ಬದುಕೆಂಬ ಬಾಳ ಪಯಣದ ಸುದೀರ್ಘ ನಡೆಯಲ್ಲಿ ಬಾಲ್ಯವೆಂಬುದು ಮರೆಯಲಾಗದ ನೆನಪಗೊಂಚಲು. ಗಡಿಯಾರದ ಪರಿವಿಲ್ಲದೆ ಗಡಿಯಾಚೆಗಿನ ಎಲ್ಲವನ್ನು ಎಡತಾಕುವ ನಿರ್ಮಲ ಹುಮ್ಮಸ್ಸು, ತೆರೆಮರೆಯಲ್ಲೂ ತೀರದಾಚೆಗಿನ ಸೌಂದರ್ಯದ ಕದ ತಟ್ಟುವ ಬಯಕೆ. ಓ ಬಾಲ್ಯವೇ, ನಿನ್ನ ಮರೆತೇನೆಂದರ ಮರೆಯಲಿ ಹ್ಯಾಂಗ? ಆದರೂ ಆಧುನಿಕ ಬದುಕಿನ ಜಂಜಾಟದಲ್ಲಿ ಬಾಲ್ಯ ಮೂಕವಾಗಿ ಸೊರಗಿ ಹೋಗುತ್ತಿದೆ. ನಾವು ತಪ್ಪಿದ್ದೆಲ್ಲಿ? ಓಟ ಯಾವ ಕಡೆ? ಲೌಕಿಕ ಸೆಳೆತದ ಧಾವಂತದಲ್ಲಿ ಬಾಲ್ಯದ ಬಲಿ ಅನಿವಾರ್ಯವೇ? ಮಕ್ಕಳ ದಿನಾಚರಣೆಯ ಸುಸಂದರ್ಭದಲ್ಲಿ ನಮ್ಮ KARLA ದೃಶ್ಯವಾಹಿನಿಯ ವಿಶೇಷ ಸಂಚಿಕೆ. ಬದಲಾದ ಕಾಲಘಟ್ಟದಲ್ಲಿ ಬಾಲ್ಯ ಕಳೆದು ಹೋದದ್ದು ಎಲ್ಲಿ? ಹಲವು ಸಾಧನೆಗಳು, ಕೆಲವೇ ವರ್ಷಗಳು, 10 ಹಲವು ಸಾಧನೆಗಳ ಜೊತೆ ಅದೆಷ್ಟೋ ಸಾಧನೆಯ ಹೆಜ್ಜೆ ಗುರುತುಗಳನ್ನು ದಾಖಲಿಸಿದ ಸಂಸ್ಥೆ ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನ. ಇದರ ಹಲವು ರೂವಾರಿಗಳಲ್ಲಿ ಬಹಳ ಪ್ರಮುಖರು ಶ್ರೀ ASHWATH SL ಅವರು. ಮಕ್ಕಳ ದಿನಾಚರಣೆಯ ಈ ಸವಿ ಸಂಭ್ರಮದ ಈ ಸಡಗರದಲ್ಲಿ ಅವರು ಮಾಡಿದಂತಹ ಮಕ್ಕಳ ಕುರಿತಾದಂತಹ ಸಾಧನೆ ಜೊತೆಗೆ ಒಂದಷ್ಟು ಅವರ ವೈಯಕ್ತಿಕ ಬದುಕಿನ ಬಾಲ್ಯದ ದಿನಗಳ ಸವಿ ರೋಮಾಂಚನದ ರೋಚಕ ಕ್ಷಣಗಳು, ಈ ಎಲ್ಲ ಅಂಶದ ಜೊತೆಯಲ್ಲಿ ಈ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಜೊತೆಗೆ ಸಾಧನೆಯ ಹರಿಕಾರ ಶ್ರೀ ASHWATH SL ಅವರನ್ನೂ ಕೂಡ ನಿಮ್ಮ ಮುಂದೆ ಪರಿಚಯಿಸ್ತಾ ಇದ್ದೇವೆ. ಮೊತ್ತ ಮೊದಲಾಗಿ ಈ ವಿಶೇಷ ಕಾರ್ಯಕ್ರಮಕ್ಕೆ ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸೋಣ. ಸರ್, ನಿಮಗಿದು ಪ್ರೀತಿಯ ಸ್ವಾಗತ.
ನಮಸ್ಕಾರ. ಭವಿಷ್ಯದ ಕನಸುಗಳನ್ನ ಕಾಣ್ತಾ ಇರ್ತಕ್ಕಂಥ ಎಲ್ಲ ಪ್ರೀತಿಯ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ನಿಸರ್ಗದ ಸ್ವರ್ಗ, ಪ್ರಕೃತಿಯ ರಸಾಸ್ವಾದನೆಯ ಸ್ವರ್ಗ ಅದು ಮಲೆನಾಡು ಕೊಪ್ಪ. ಇಂತಹ ಈ ಪ್ರಕೃತಿಯ ರಮ್ಯ ತಾಣ ನಿಮ್ಮ ಬಾಲ್ಯದ ದಿನಗಳನ್ನು ಯಾವ ರೀತಿ ಉತ್ತೇಜನವನ್ನು ಕೊಟ್ಟಿತು?
ನಮ್ಮ ಬಾಲ್ಯ ಭಾಳ ಸೊಗಸಾಗಿತ್ತು ಸರ್. ಯಾಕಂತ ಹೇಳಿದರೆ ಎಲ್ಲೆಲ್ಲಿ ಆಟ ಆಡಬೇಕು ಅಲ್ಲಿ ಆಟ ಆಡಿದ್ದೇವೆ. ಬಹಳ ಖುಷಿಯಿಂದ ಎಲ್ಲ ರೀತಿಯ ಆಟಗಳನ್ನ ಆಡಿದ್ದೇವೆ. ಮೈತುಂಬ ಪೆಟ್ಟು ತಿಂದಿದ್ದೇವೆ, ಬಾಯಿ ತುಂಬ ಬೈಸ್ಕೊಂಡಿದ್ದೇವೆ. ಹಾಗಾಗಿ ಆ ಹಂತದಲ್ಲಿ ಏನು ಮಾಡಬೇಕಾಗಿತ್ತು ಅತ್ಯಂತ ಖುಷಿಯಿಂದ ಭಾಳ ಸಂಭ್ರಮದಿಂದ ನಮ್ಮ ಬಾಲ್ಯವನ್ನು ಕಳೆದಿದ್ದೇವೆ.
ಈ ಬಾಲ್ಯದ ಕುರಿತಾದಂತಹ ಆ ಹಿನ್ನೆಲೆಯ ವಾತಾವರಣ ಒಂದು ಪ್ರಾಕೃತಿಕವಾದಂತಹ ಗ್ರಾಮೀಣ ಪರಿಸರದ ಒಂದು ಉದ್ಭೂತವಾದಂತಹ ಒಂದು ವಾತಾವರಣ ಇರ್ತದೆ. ಇಂತಹ ಈ ಹಿನ್ನೆಲೆಯ ಆ ವಾತಾವರಣ ನಿಮಗೆ ಯಾವ ರೀತಿಯ ಪ್ರೇರಣೆಯನ್ನ ಕೊಟ್ಟಿತು?
ಅದು ಬೇಸಿಕಲಿ ನಾವು ಮಲೆನಾಡಾಗಿದ್ದರಿಂದ ಯಥೇಚ್ಛವಾದಂಥ ಹಸಿರು, ಯಾವ ಕಡೆ ನೋಡಿದರೂ ಕೂಡ ಭಾಳ ಹಸಿರಾಗಿರ್ತಕ್ಕಂಥ ವಾತಾವರಣ, ಗದ್ದೆ ತೋಟಗಳು, ನಾವು ಆ ಎಲ್ಲ ಕಾಡಿನ ಮಧ್ಯ ಬಹಳ ಖುಷಿಯಿಂದ ಆಟ ಆಡ್ತಾಯಿದ್ವಿ. ನಮ್ಮ ವೈಯಕ್ತಿಕವಾಗಿ ನಮ್ಮ ಊರು ಮಲೆನಾಡಿನ ಅತ್ಯಂತ ಅರಣ್ಯದ ನಡುವೆ ಇದ್ದಂತಹ ಮನೆ, ದೊಡ್ಡ ಮನೆ ಅಂತ ಹೇಳುವ ಕೂಡು ಕುಟುಂಬದಲ್ಲಿ ಸುಮಾರು 4 ಕುಟುಂಬಗಳು ಒಟ್ಟಿಗೆ ನಾವಿದ್ವಿ. ಅದರಲ್ಲಿ ಮಕ್ಕಳುಗಳು ಕೂಡ ಸಹಜವಾಗಿ 4 ಕುಟುಂಬಗಳು ಒಟ್ಟಿಗೆ ಆಗಿದ್ದರಿಂದ ಹಲವಾರು ಮಕ್ಕಳುಗಳನ್ನ ಒಟ್ಟಿಗೆ ಸೇರಿ ಆಟ ಆಡ್ತಾ ಇದ್ವಿ. ಎಲ್ಲ ರೀತಿಯಲ್ಲಿ ಈ ಕಡೆ ಒಂದು ಕಡೆ ನಮ್ಮ ದನ ಅಥವಾ ಎಮ್ಮೆಗಳು ಕೊಟ್ಟಿಗೆಯಲ್ಲಿ ಪ್ರಾಣಿಯನ್ನು ಸಾಕುವಂಥದ್ದು ಕೂಡ ಇತ್ತು. ಮತ್ತೊಂದು ಕಡೆಯಲ್ಲಿ ನಮ್ಮೆಲ್ಲ ಆಟಕ್ಕೆ ಬೇಕಾದಂತಹ ಇವತ್ತಿನ ಹಾಗೆ ಯಾವುದೇ ಮಾಡಿಫೈಡ್ ಗೆಜೆಟ್ಸ್ ಇಲ್ಲದೆ ಹೋದರೂ ಕೂಡ ನಮ್ಮ ಮಲೆನಾಡಿನಲ್ಲಿ ಇರ್ತಕ್ಕಂತಹ ನಮ್ಮದೇ ಪ್ರಕೃತಿಯ ನಡುವೆ, ನಮ್ಮದೇ ಪರಿಸರದ ನಡುವೆ ಬಹಳ ಖುಷಿಯಿಂದ ಎಲ್ಲ ಆಟಗಳನ್ನು ಕೂಡ ಅತ್ಯಂತ ಸಂಭ್ರಮದಿಂದ ನಾವು ಆಟ ಆಡ್ತೀವಿ. ಅದಕ್ಕೆ ಬಹಳ ಪೂರಕವಾಗಿ ಕೌಟುಂಬಿಕ ವ್ಯವಸ್ಥೆಯನ್ನು ಒಟ್ಟಿಗಿದ್ದರಿಂದಲೇ ನಮ್ಗೆ ಹೆಚ್ಚು ಅದರಲ್ಲಿ ಸಮಯವನ್ನು ಕೊಡಲಿಕ್ಕೆ ಅವಕಾಶ ಆಯಿತು.
ಹೇಳಿ ಕೇಳಿ ಮಲೆನಾಡು, ಜೊತೆಗೆ ಅವಿಭಕ್ತ ಕುಟುಂಬ. ಇಂತಹ ಈ ಅವಿಭಕ್ತ ಕುಟುಂಬ ಇಂತಹ ಬಾಲ್ಯದ ದಿನಕ್ಕೆ ಯಾವ ರೀತಿಯಲ್ಲಿ ಪೂರಕವಾದಂತಹ ವಾತಾವರಣವನ್ನು ಕೊಡ್ತಾ ಇತ್ತು ಆ ಕಾಲದಲ್ಲಿ?
ಬಹಳ ಮುಖ್ಯವಾಗಿ ನಮಗೆ ಎಲ್ಲ ಕುಟುಂಬದಲ್ಲೂ ಕೂಡ ಮಕ್ಕಳು ಜಾಸ್ತಿ ಇದ್ವಿ ನಾವು. ಹಾಗಾಗಿ ಇವತ್ತಿನ ಹಾಗೆ ಮನೆಗೆ ಒಬ್ಬರೇ ಮಗು, ಇಬ್ಬರೇ ಮಕ್ಕಳು ಅಂತ ಹೇಳುವ ಪರಿಕಲ್ಪನೆ ಇರಲಿಲ್ಲ. ಅಲ್ಲಿ ಒಂದು 7, 8, 9, 10 ಮಕ್ಕಳು ಒಟ್ಟಿಗೆ ಸೇರಿ ಆಟ ಆಡಲಿಕ್ಕೆ ನಮಗೊಂದು ಗುಂಪೇ ರೆಡಿ ಆಗ್ತಾ ಇತ್ತು. ಹಾಗಾಗಿ ಅವಿಭಕ್ತ ಕುಟುಂಬ ಆ ವಿಚಾರದಲ್ಲಿ ನಮಗೆ ಹೆಚ್ಚು ಆಟ ಆಡಲಿಕ್ಕೆ ಮಕ್ಕಳನ್ನು ಕೊಟ್ಟಂತಾಯಿತು. ಜೊತೆಗೆ ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಈ ರೀತಿಯ ಕೌಟುಂಬಿಕ ಸಂಬಂಧಗಳಲ್ಲಿ ಕೂಡ ಎಲ್ಲರ ಮನೆಗೆ ಕರೆದು ಒಂದು ಲೋಟ ಕಾಫಿ ಕೊಡುವವರು, ಏನು ತಿಂಡಿ ಕೊಡುವವರು, ಎಲ್ಲರೂ ಚಾಕ್ಲೇಟ್ ತರುವಂಥವ್ರು. ಹಾಗಾಗಿ ಆ ರೀತಿಯಲ್ಲಿ ನಾವು ಆ ಅವಿಭಕ್ತ ಕುಟುಂಬವನ್ನು ಬಹಳ ಖುಷಿಯಿಂದ ಬಾಲ್ಯದಲ್ಲಿ ನಾವು ಕಳೆದಿದ್ದೇವೆ ಸರ್.
ಈ ಬಾಲ್ಯದ ದಿನಗಳು, ಗ್ರಾಮೀಣ ಪರಿಸರ, ಜೊತೆಗೆ ಒಂದಷ್ಟು ಪೂರಕವಾದಂತಹ ವಾತಾವರಣ. ಇಂತಹ ಸಂದರ್ಭದಲ್ಲಿ ಊರು ಕೂಡ ಒಂದು ಮನೆಯಾಗಿರುವಂತಹ ಸ್ಥಳ ಅದು. ಅಂತಹ ಆ ಊರಿನ ಎಲ್ಲರೂ ಕೂಡ ಯಾವ ರೀತಿಯ ನೆಲೆಯಲ್ಲಿ ನಿಮಗೆ ಪ್ರೋತ್ಸಾಹವನ್ನು ಕೊಟ್ಟರು ಮತ್ತು ಆ ಊರಿನ ಆ ವಾತಾವರಣವನ್ನು ಯಾವ ರೀತಿಯಲ್ಲಿ ನೀವು ಬಾಲ್ಯದ ದಿನಗಳಿಗೆ ಉಪಯೋಗಿಸಿಕೊಂಡ್ರಿ?
ಅಲ್ಲಿ ನಮ್ಮ ಕೃಷಿಗೆ ಸಂಬಂಧಪಟ್ಟಂತೆ ಗದ್ದೆ ತೋಟಗಳು ಅಲ್ಲೆಲ್ಲ ಹೋಗಿ ಬರುವಾಗ ನಮಗೊಂದು ಮನಸ್ಸಿಗೆ ಭಾಳ ಖುಷಿ ಕೊಡೋದು. ಅಂದರೆ ಸೈಕಲ್ ಇಲ್ಲದೆ ಹೋದರೂ ಕೂಡ ಸೈಕಲ್ನ ಟೈರ್ ಹೊಡೆದೇ ನಾವು ಎಂಜಾಯ್ ಮಾಡ್ತಾ ಇದ್ವಿ ಅಂಥ ಕಾಲಘಟ್ಟ. ನಮಗೆ ಆವಾಗ ಯಾವುದೋ ಬೈಕ್ಗಳು ಬೇಕಾಗಿರಲಿಲ್ಲ. ಇವತ್ತು ಸಿಕ್ಕ ಹಾಗೆ ಮಕ್ಕಳಿಗೆ ಯಾವುದೋ ದೊಡ್ಡ ಮಟ್ಟದ ಬೈಕಿನ ಪ್ರತಿರೂಪದ ಚಿಕ್ಕ ಬೈಕೆ ಮಕ್ಕಳಿಗೆ ಸಿಗ್ತದೆ. ನಮಗೆ ಬೈಕು ಅಥವಾ ಸೈಕಲ್ ಹೊಡೆಯೋ ಕಾಲಘಟ್ಟದಲ್ಲಿ ಕೂಡ ನಾವು ಟೈರ್ ಹೊಡೆದುಕೊಂಡು ಇನ್ಯಾವುದೋ ಅಂಗಡಿ ಅಂತಂದರೆ ಒಂದು ಅಂಗಡಿಯ ಪರಿಕಲ್ಪನೆ ಮಾಡ್ಕೊಂಡು ಆಟವಾಡುವಂಥದ್ದು, ತೋಟದಲ್ಲೇ ಆಟವಾಡುವಂಥದ್ದು, ಕಾಡಲ್ಲೇ ಆಟವಾಡುವಂಥದ್ದು. ಹಾಗೆ ಬಸ್ ಅಂದರೆ ಒಂದು ಮರವನ್ನು ಹತ್ತಿ ಅಲ್ಲಿ ಒಬ್ಬರು ಡ್ರೈವರು ಮತ್ತೊಬ್ಬರು ಕಂಡಕ್ಟರ್, ನಾವೇ ನಮ್ಮ ಪರಿಕಲ್ಪನೆಯಲ್ಲಿ ಆ ಬಸ್ ಆಟವೂ ಆಗ್ತಾ ಇತ್ತು. ಹಾಗೆ ಆ ಪ್ರಕೃತಿ ಮತ್ತು ಇಡೀ ಊರಿನ ನಡುವೆ ನಮಗೆ ನಗರದ ಎಲ್ಲ ಐಷಾರಾಮಿಯ ವಸ್ತುಗಳನ್ನು ಕಲ್ಪನೆ ಮಾಡಿಕೊಂಡು ನಾವು ಆಟ ಆಡ್ತಾ ಇದ್ವಿ.
ಹಿಂದಿನ ಕಾಲದಲ್ಲಿ ಗ್ರಾಮೀಣ ಕ್ರೀಡೆಗಳು ಬಹಳಷ್ಟು ಮನೆ ಮಾತಾಗಿತ್ತು. ಅದು ಚಿಣ್ಣಿ ದಾಂಡು ಇರಬಹುದು ಅಥವಾ ಕಣ್ಣು ಮುಚ್ಚಾಲೆ ಆಟ. ಇಂತಹ ಆಟಗಳಲ್ಲಿ ಬಹಳ ಆಸಕ್ತಿಯಿಂದ ಆಡ್ತಾ ಇದ್ದಂತಹ ಆಟ ಯಾವುದು?
ಚಿನ್ನದಾಂಡಿತ್ತು, ಕಣ್ಣ ಮುಚ್ಚಲ ಆಟ ಇತ್ತು, ಮರಕೋತಿ ಆಟ ಅಂತಿತ್ತು. ಎಲ್ಲ ಮರವನ್ನು ಹತ್ತಿ ಹಾರಿ ಓಡಾಡ್ಕೊಂಡು ಬಿದ್ದು ಮತ್ತೆ ಮನೇಲಿ ಪೆಟ್ಟು ತಿಂತ ಇದ್ವಿ. ಹಾಗಾಗಿ ಮರವನ್ನು ಹತ್ತಿ ಹಾರೋದೇ ಒಂದು ಸಂಭ್ರಮವಾಗಿತ್ತು. ಅದು ತುಂಬ ಸಲೀಸು ಕೂಡ ಆಗಿತ್ತು. ಆ ರೀತಿಯ ಗ್ರಾಮೀಣ ಭಾಗದ ಎಲ್ಲ ಕ್ರೀಡೆಗಳಲ್ಲಿ ಕೂಡ ನಾವು ಬಹಳ ಇನ್ವಾಲ್ವ್ ಆಗ್ತಾ ಇದ್ವಿ.
ಈ ಆಟದ ಸಮಯಗಳಲ್ಲಿ ಸಾಮಾನ್ಯವಾಗಿ ಪೆಟ್ಟು ಅಥವಾ ಗಾಯ ಇತ್ಯಾದಿಗಳು ದೇಹಕ್ಕೆ ಆಗ್ತವೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಚೀರಾಟ ಜೊತೆಗೆ ಅದರ ಉಪಶಮನ ಯಾವ ರೀತಿಯಲ್ಲಿ ಇತ್ತು?
ಅದೆಲ್ಲ ಸಹಜವಾಗಿ ಆಗ್ತಾ ಇತ್ತು. ಉಪಶಮನ ಅಂತ ಹೇಳಿದರೆ ಗಾಯ ಪೆಟ್ಟು ತಿಂದು ಏನಾದರೂ ನಮಗೆ ಆಟ ಆಡುವಾಗ ಗಾಯಗಳಾದರೆ ಅದರ ನೋವು ಒಂದು ಕಡೆ ಆದರೆ ಮತ್ತೆ ಹೀಗೆ ತಪ್ಪು ಮಾಡಿದ್ರೆ ಅಂತ ಪುನಃ ಇನ್ನೊಂದು ಪೆಟ್ಟು ಕೂಡ ಬೀಳ್ತಾ ಇತ್ತು. ಉಪಶಮನ ನಂತರ ಮೊದಲು ಪೆಟ್ಟು. ಹಾಗಾಗಿ ಅದೊಂದು ಎರಡು ರೀತಿ ಪಾಠ ಕಲಿಸ್ತಾ ಇತ್ತು. ಅಂದರೆ ಒಂದು ಆಟದಲ್ಲಿ ನಾವು ಅಂತಹ ಏನಾದರೂ ಸಮಸ್ಯೆಗಳಾದಾಗ ನಾವೇ ಪರಿಹರಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿನೂ ಅದು ಕಲಿಸ್ತಾ ಇತ್ತು. ಇನ್ನೊಂದು ಕಡೆ ಮುಂದೆ ಈ ತಪ್ಪು ಆಗಬಾರ್ದು ಅಂತ ಹೇಳುವ ಒಂದು ಕಾಷನನ್ನು ಕೂಡ ಅಪ್ಪ ಅಮ್ಮ ಕೊಡ್ತಾ ಇದ್ರು. ಅದು ಎರಡು ಕೂಡ ಸರಿಯೇ ನಾನು ಭಾವಿಸ್ಕೊಳ್ತೇನೆ. ಅಂದರೆ ಚಿಕ್ಕ ಗಾಯ ಆದ ತಕ್ಷಣ ಏನೋ ಬಹುದೊಡ್ಡದಾಗಿದೆ ಅಂತ ಹೇಳಿ ಬಿಂಬಿಸುವಂತಹ ಆ ರೀತಿ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಹಾಗಾಗಿ ಉಪಶಮನವನ್ನು ನಾವೇ ಹುಡ್ಕೊಳ್ಳುವಂಥದ್ದು. ಅಲ್ಲೇ ಯಾವುದೋ ಒಂದು ಸೊಪ್ಪನ್ನು ತಗೊಂಡು ಅದನ್ನು ಇದು ಮಾಡಿ ಆ ಗಾಯಕ್ಕೆ ಹಚ್ಕೊಳ್ತಾ ಇದ್ವಿ. ನಾವೇ ಅದಕ್ಕೆ ರೆಮಿಡೀಸನ್ನು ಹುಡುಕ್ತಾ ಇದ್ವಿ ಕೂಡ. ಮತ್ತು ಮನೆಗೆ ಹೇಳಿದರೆ ಪೆಟ್ಟು ಜಾಸ್ತಿ ಬೀಳ್ತಾ ಇತ್ತು.
ನಿಮ್ಮ ಪ್ರಾಥಮಿಕ ಶಾಲಾ ದಿನಗಳನ್ನು ನೆನಪಿಸಿಕೊಳ್ಳುವುದಾದರೆ,
ನಮಗೆ ಸುಮಾರು ಮನೆಯಿಂದ ಒಂದು 2 ಕಿಲೋಮೀಟರ್ ದೂರದ ಶಾಲೆ, ಪ್ರಾಥಮಿಕ ಶಾಲೆ. ಆ ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗಲೂ ದೊಡ್ಡ ಸಂಭ್ರಮ. ಅಂದರೆ ಇವತ್ತು ಮನೆಯ ಬುಡಕ್ಕೆ ಬಂದು ಬಸ್ಗಳು ಇರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಅದು ನಾವು 2 ಕಿಲೋಮೀಟರ್ ನಡ್ಕೊಂಡು ಹೋಗಬೇಕಾಗಿತ್ತು. ಬ್ಯಾಗಲ್ಲಿ ಅತಿಯಾದ ಭಾರವಾಗಿರ್ತಕ್ಕಂಥ ಬ್ಯಾಗು, ಎಲ್ಲ ನೋಟ್ಬುಕ್ಗಳು, ಜೊತೆಗೆ ಮಧ್ಯಾಹ್ನದ ಊಟ, ಮತ್ತು ಮಳೆಗಾಲ. ಮಲೆನಾಡು ಅಂತ ಹೇಳಿದರೆ ಅದು ಬಹುತೇಕ ತುಂಬ ಗಾಢವಾಗಿರ್ತಕ್ಕಂಥ ಮಳೆಗಾಲ ಇರುವಂಥದ್ದು. ಆ ಮಳೆಗಾಲದಲ್ಲಿ ಒಂದು ಪ್ಲಾಸ್ಟಿಕ್ ಇದನ್ನು ಹಾಕೊಂಡ್ಬಿಟ್ಟು ನಡ್ಕೊಂಡು ಅದರಲ್ಲೇ ಹೊಂಡ ಎಲ್ಲ ದಾರಿಯಲ್ಲಿ ಒಂದು ಆಟ ಆಡ್ಕೊಂಡೇ ಹೋಗುವಂಥದ್ದು. ಹೋಗಿ ಬರುವಾಗ 2 ಕಿಲೋಮೀಟರ್ನ ಒಂದು ಅರ್ಧ ಗಂಟೆ ದಾರಿಯಲ್ಲಿ ಹೋಗುವಾಗ ಬರುವಾಗ ಕೂಡ ದೊಡ್ಡ ಆಟವೇ ನಮಗೆ.
ಪ್ರಾಥಮಿಕ ಶಾಲಾ ದಿನಗಳಲ್ಲಿ ನಿಮ್ಮ ಬಾಲ್ಯದ ಆ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬಾಲ್ಯದ ದಿನಗಳನ್ನು ಯಾವ ನೆನಪುಗಳು ಇನ್ನೂ ಅಚ್ಚೊತ್ತು ಇವೆ ನಿಮಗೆ?
ಬಾಲ್ಯದಲ್ಲಿ ನಮಗೆ ಕಮಲಾಕ್ಷ ಟೀಚರ್ ಅಂತ ಒಬ್ಬ ಟೀಚರ್ ಇದ್ದರು. ನನ್ನ ಭಾಳ ಫೇವ್ರೇಟ್ ಆಗಿರ್ತಕ್ಕಂಥ ಟೀಚರ್. ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಓದುವವರೇ. ಹಾಗಾಗಿ ನನಗೊಂದು ಎರಡು ರೀತಿಯಲ್ಲಿ ಹೇಗಿರ್ತದೆ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಶಾಲೆಯಲ್ಲಿ ಶಿಕ್ಷಕರು ನಿರೀಕ್ಷೆ ಮಾಡುವಂತಹ ಅಂಕಗಳನ್ನು ಗಳಿಸಬೇಕಾಗಿತ್ತು. ಮತ್ತು ಯಾವುದಾದ್ರೆ ಪರೀಕ್ಷೆಗಳು ಇದ್ದರೆ ಪರೀಕ್ಷೆಯನ್ನು ಮುಂಚಿನ ದಿವಸ ತಂದೆಯೇ ಕೂತ್ಕೊಂಡು ನಮ್ಮ ಹತ್ರ ಓದಿಸ್ತಾ ಇದ್ರು. ನೆನಪಿಸುವಂಥ ಒಂದು ಘಟನೆ ಏನಂತ ಹೇಳಿದರೆ, ಪರೀಕ್ಷೆಯನ್ನು ಬರೆದು ಬಂದ ತಕ್ಷಣ ಮನೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ವಾಪಸ್ ನೋಡ್ತಾ ಇದ್ರು ಅಪ್ಪ. ಅದರಲ್ಲಿ ಒಂದು ತಪ್ಪಾದರೂ ಕೂಡ ಮತ್ತೆ ನಮಗೆ ಪೆಟ್ಟು ತಿನ್ನೋದು. ಪರೀಕ್ಷೆಯನ್ನು ಬರೆದು ಬಂದ ನಂತರ ಆ ಒಂದು ತಪ್ಪಾಗಿದ್ರೂ ಕೂಡ ಒಂದು ಪೆಟ್ಟು ತಿನ್ನೋ ಪ್ರಸಂಗ ಬರ್ತಾ ಇತ್ತು. ಹಾಗಾಗಿ ಬರುವಾಗಲೇ ಮೆಂಟಲಿ ಪ್ರಿಪೇರ್ ಆಗ್ತಾ ಇದ್ವಿ, ಯಾವ ಪ್ರಶ್ನೆ ತಪ್ಪು ಬರೆದೇವೆ, ಇದಕ್ಕೇನು ಉತ್ತರ ಹೇಳಬೇಕು ಅಪ್ಪನ ಹತ್ರ ಅಂತೇಳಿ. ಶಿಕ್ಷಕರ ಫಾಲೋಅಪ್ ತುಂಬ ಇತ್ತು, ಮನೆಯಲ್ಲಿ ಕೂಡ ಅದಕ್ಕೆ ಅಷ್ಟೇ ಪೂರಕವಾಗಿ ಓದಿಸಿ ಕಳಿಸ್ತಾ ಇದ್ರು. ಹಾಗಾಗಿ ಪರೀಕ್ಷೆ ಬರೆದ ನಂತರವೂ ಒಂದು ಭಯದ ವಾತಾವರಣ ನನಗೆ ಯಾವತ್ತೂ ಇತ್ತು ನಮ್ಮ ಪ್ರಾಥಮಿಕ ಶಿಕ್ಷಣದಲ್ಲಿ.
ಬಾಲ್ಯದ ದಿನಗಳಲ್ಲಿ ಬಹಳಷ್ಟು ಪ್ರಭಾವ ಬೀರುವವರು ಅತ್ಯಂತ ಹಿರಿಯರು. ಅದು ಕೌಟುಂಬಿಕ ಪರಿಸರದಲ್ಲಿ ಇರಬಹುದು, ಊರಿನ ಗಣ್ಯರು ಇರಬಹುದು, ಶಾಲೆಯಲ್ಲಿ ಶಿಕ್ಷಕರು ಇರಬಹುದು. ಅಂತಹ ಹಿನ್ನೆಲೆಯಲ್ಲಿ ನೀವು ನೆನಪಿಸಿಕೊಳ್ಳಬಹುದಾದಂತಹ ವ್ಯಕ್ತಿತ್ವ ಯಾರದ್ದು, ಹೇಗೆ?
ನನಗೆ ಸಂಪೂರ್ಣವಾಗಿ ಮನೆಯ ಹಿನ್ನೆಲೆ, ಯಾಕಂದರೆ ಅಪ್ಪ ತುಂಬ ಓದುಗರು, ಸಾಹಿತ್ಯವನ್ನು ಪ್ರೀತಿಸುವಂಥವರು. ಅಪ್ಪ ಅಮ್ಮ ತುಂಬ ನಮ್ಮ ಶಿಕ್ಷಣಕ್ಕಾಗಿ ಹೋರಾಟ ಮಾಡಿದ್ದಾರೆ. ಮತ್ತು ನನ್ನ ಇಬ್ಬರು ಅಕ್ಕಂದಿರು, ಅವರು ಕೂಡ ಎಲ್ಲ ರೀತಿಯಲ್ಲಿ ಕೂಡ ನನ್ನನ್ನು ಸಂಭಾಳಿಸ್ತಾ ಇದ್ದರು. ಅಂದರೆ ನನಗೆ ಬೇಕಾದ ಪರೀಕ್ಷೆಗೆ ತಯಾರಿಗಳಿರ್ಬಹುದು, ಅಥವಾ ಇನ್ಯಾವುದೋ ಭಾಷಣಕ್ಕೆ ಚರ್ಚಾ ಸ್ಪರ್ಧೆಗೆ ಹೋಗ್ಲಿಕ್ಕಿದ್ರೆ ಅದಕ್ಕೆ ಬೇಕಾದ ವಿಚಾರಗಳಿರ್ಬಹುದು, ಎಲ್ಲವನ್ನ ಎಲ್ಲ ರೀತಿಯಲ್ಲಿ ಕೂಡ ನನಗೆ ಮನೆಯಲ್ಲೇ ಪ್ರೇರಣೆಯನ್ನು ಕೊಡ್ತಾ ಇದ್ರು. ಹಾಗಾಗಿ ಎಲ್ಲ ರೀತಿಯಲ್ಲೂ ಆದರ್ಶ ವ್ಯಕ್ತಿತ್ವ ನನಗೆ ನಮ್ಮ ಕೌಟುಂಬಿಕ ಹಿನ್ನೆಲೆಯೇ ಆಗಿತ್ತು.
ಓದು, ಶಿಕ್ಷಣ, ಬಾಲ್ಯದ ತುಂಟಾಟದ ದಿನಗಳು ಈಗ ಅದೆಲ್ಲ ನೆನಪಾಗಿ ಹೋಗಿವೆ. ಇಂತಹ ಸಮಯದಲ್ಲಿ ನೀವು ಇಂತಹ ಒಂದು ಶೈಕ್ಷಣಿಕವಾದಂತಹ ಸಂಸ್ಥೆಯನ್ನು ಕಟ್ಟಿರುವ ರೂವಾರಿಯಾಗಿರುವಂತಹ ಹಿನ್ನೆಲೆಯಲ್ಲಿ ನೀವು ಈ ಹೊತ್ತು ಅಂತಹ ಮಕ್ಕಳಿಗೆ ಯಾವ ಹಿನ್ನೆಲೆಯಲ್ಲಿ ಶಿಕ್ಷಣವನ್ನು ಕೊಡಬಹುದು, ಆ ಬಾಲ್ಯದ ದಿನಗಳನ್ನು ಮತ್ತೆ ಕೊಡಬಹುದು ಎನ್ನುವಂತಹ ಕಲ್ಪನೆ ಇದೆ?
ಶಿಕ್ಷಣದ ಇವತ್ತಿನ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದವು ಸರ್. ಒಂದು 2-3 ದಶಕಗಳಲ್ಲಿ ನಾವೆಲ್ಲ ಜಗತ್ತಿನ ಅತಿಯಾದ ಅಂತಹ ಸ್ಪರ್ಧಾತ್ಮಕ ಯುಗದ ಓಟದಲ್ಲಿ ನಾವಿದ್ದೇವೆ. ಹಾಗಾಗಿ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ. ಆದರೆ ಬಾಲ್ಯ ಅಂತ ಹೇಳೋದು ಎಲ್ರಿಗೂ ಖುಷಿ ಕೊಡುವಂಥ ವಾತಾವರಣವೇ. ಆದರೆ ಈ ನಮಗಿದ್ದಂಥ ಬಾಲ್ಯವೇ ಈಗಲೂ ಸಿಗಬೇಕಂತ ಹೇಳುವ ಪ್ರತಿಪಾದನೆ ನಾನು ಮಾಡಲಿಕ್ಕೆ ಹೋಗುವುದಿಲ್ಲ. ಆದರೆ ಆ ಬಾಲ್ಯದಲ್ಲಿ ನಮಗೆ ಸಿಕ್ಕಂತಹ ಪಾಠಗಳು, ಆಟದಲ್ಲೂ ನಾವು ಕಂಡಂತಹ ಪಾಠಗಳು, ಅದರಲ್ಲಿ ಕಂಡಂತಹ ಜೀವನದ ದೊಡ್ಡ ದೊಡ್ಡ ಮೌಲ್ಯಗಳು, ಅದು ಇವತ್ತಿನ ಮಕ್ಕಳಿಗೂ ಸಿಗಬೇಕಂತ ಹೇಳೋದು ನನ್ನ ಅಭಿಲಾಷೆ. ಅಂದರೆ ಇವತ್ತು ಮಕ್ಕಳಿಗೆ ಸಿಗ್ತಾ ಇಲ್ಲ ಅಂತಲ್ಲ, ಎಲ್ಲೋ ಒಂದು ಕಡೆ ಇವತ್ತಿರ್ತಕ್ಕಂತಹ ಗೆಜೆಟ್ಸ್, ನಾವೆಲ್ಲ ಅದರಿಂದ ನಮ್ಮ ಹತ್ರ ಅವತ್ತೊಂದು ಫೋನ್ ಇಲ್ಲ ಅಥವಾ TV ಇಲ್ಲ, ಹಾಗಾಗಿ ಪರಿಸರದಲ್ಲಿ ಆಟ ಹುಡುಕ್ತಾ ಇದ್ವಿ. ನಮ್ಮ ಮನೆ ಸುತ್ತಮುತ್ತದಲ್ಲಿ ಯಾವುದೋ ಮಣ್ಣಲ್ಲಿ ಆಟ ಆಡ್ತಾ ಇದ್ವಿ, ಮರವನ್ನು ಹತ್ತಿ ಇಳಿತಾ ಇದ್ವಿ, ಗದ್ದೆ ತೋಟದಲ್ಲಿ ಓಡ್ತಾ ಇದ್ವಿ. ಬಹುಶಃ ಇವತ್ತಿನ ಕಾಲಘಟ್ಟದ ಮಕ್ಕಳಿಗೆ ಅದು ಬಹುದೊಡ್ಡ ಮಿಸ್ಸಿಂಗ್ ಆಗಿದೆ. ಅಂದರೆ ಪಾಲಕರು ಕೂಡ ಅವ್ರನ್ನ ಹೊರಗಡೆ ಬಿಡಲಿಕ್ಕೂ ತಯಾರಿಲ್ಲ. ಒಂದು ಸಣ್ಣ ಪೆಟ್ಟು ನೀವು ಕೇಳಿದ್ರೆ ಆಗ ಹೇಗೆ ಉಪಶಮನ ಮಾಡ್ಕೊಳ್ತಾ ಇದ್ರಿ ಅಂತ. ಇವತ್ತಿನ ಪಾಲಕರಾದರೆ ಒಂದು ಸಣ್ಣ ಪೆಟ್ಟಾದರೂ ಕೂಡ ಏನೋ ಬಹುದೊಡ್ಡ ಆತಂಕದ ರೀತಿಯಲ್ಲಿ ಮಕ್ಕಳನ್ನು ನೋಡುವಂಥದ್ದು, ಅತಿಯಾದ ಮಕ್ಕಳ ಮೇಲಿರ್ತಕ್ಕಂತಹ ಒಂದು ಕೇರ್ ಎಲ್ಲೋ ಒಂದು ಕಡೆ ಮಕ್ಕಳನ್ನು ಅಷ್ಟು ಜವಾಬ್ದಾರಿತವಾಗಿ ಅಥವಾ ಮೌಲ್ಯಯುತವಾಗಿ ತುಂಬ ಫ್ರೀಡಮ್ ಆಗಿ ಬದುಕಲಿಕ್ಕೆ ಅಡ್ಡಿ ಆಗ್ತಾ ಉಂಟಂತ ಅನಿಸ್ತಾ ಉಂಟು. ಆದರೂ ಕೂಡ ಗೆಜೆಟ್ಸ್ನೊಟ್ಟಿಗೂ ನಾವು ಬಾಲ್ಯವನ್ನು ಎಂಜಾಯ್ ಮಾಡಲಿಕ್ಕೆ ಸಾಧ್ಯ ಉಂಟು. ಅದಕ್ಕೆ ಪಾಲಕರು ಮತ್ತು ಇವತ್ತಿನ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಒಂದಷ್ಟು ಚಿಕ್ಕ ಚಿಕ್ಕ ಮಾರ್ಪಾಡುಗಳು ನಾವು ಮಾಡ್ಕೊಂಡು ಹೋಗ್ಬೋದು ಅಂತ.
ಬಾಲ್ಯದ ದಿನಗಳನ್ನು ನೀವು ನೆನಪಿಸುತ್ತಾ ಸಾಕ್ತಾ ಇದ್ದೀರಿ. ಜೊತೆಗೆ ಈಗಿನ ಬಾಲ್ಯದ ಆ ಸವಿ ನೆನಪುಗಳನ್ನು ಕಳೆದುಕೊಳ್ಳುವಂತಹ ಭೀತಿಯಲ್ಲಿ ಅನೇಕ ಮಕ್ಕಳು ಇದ್ದಾರೆ. ಇಂತಹ ಮಕ್ಕಳನ್ನು ಮುಂದಿಟ್ಟುಕೊಂಡು ನೀವು ಯಾವ ರೀತಿಯ ಕೆಲಸಗಳನ್ನು ನೀವು ಮಾಡ್ತಾ ಇದ್ದೀರಿ?
ವಿಶೇಷವಾಗಿ ಇವತ್ತು ಗೆಜೆಟ್ಸ್ ಅಂತ ಮಾತು ಬಂದಾಗ ಗೆಜೆಟ್ಟಿಂದ ನಾವು ವಿಮುಖರಾಗಿ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ ಸರ್. ಯಾಕಂದರೆ ಇವತ್ತು ಎಲ್ಲರೂ ಅದನ್ನು ಡಿಪೆಂಡ್ ಆಗಿ ಆಗಿದೆ. ಆದರೆ ಅದರಿಂದ ನಾವು ಸಂಪೂರ್ಣ ವಿಮುಖರಾಗಲಿಕ್ಕೆ ಆಗದೆ ಹೋದರೂ ಕೂಡ ಸ್ವಲ್ಪ ಮಟ್ಟಿಗೆ ಒಂದು ಏನೋ ಒಂದು ಬದಲಾವಣೆಯನ್ನು, ಒಂದು ಸ್ಥಿತ್ಯಂತರವನ್ನು ತಲುಪಬಹುದಾ ಅಂತೇಳಿ ನಾವು ಆಲೋಚಿಸ್ಬೋದು. ನಿನ್ನೆ ಒಂದು ಪತ್ರಿಕೆಯಲ್ಲಿ ನಾನೊಂದು ರಿಪೋರ್ಟ್ ನೋಡ್ತಾ ಇದ್ದೆ. ಸುಮಾರು 20 ರಿಂದ 30% ಮಕ್ಕಳು ಇವತ್ತು ದೃಷ್ಟಿದೋಷದ ಹಲವಾರು ಸಮಸ್ಯೆಗಳಲ್ಲಿ ಎದುರಿಸ್ತಾ ಇದ್ದಾರೆ ಅಂತ. ಅಂದರೆ ಅತಿಯಾದ ಸ್ಕ್ರೀನ್ ಟೈಮಿಂಗಿಂದಾಗಿ ಮಕ್ಕಳಲ್ಲಿ ಆ ಸಮಸ್ಯೆ ಕಾಣಿಸ್ತಾ ಉಂಟು. ಹಾಗಾಗಿ ಮೊಬೈಲ್ ಮತ್ತು ವಾಟ್ಸಪ್ ಅಂತಹ ಅಥವಾ ಇನ್ಯಾವುದೋ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ TV ಇರ್ಬೋದು, ದೃಶ್ಯ ಮಾಧ್ಯಮಗಳಿರ್ಬೋದು, ಇದರಿಂದ ನಮಗೆ ವಿಮುಖರಾಗಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುವ ಮುಖಾಂತರ ಮಕ್ಕಳು ಮನೆಯ ಹೊರಗಡೆ ಹೋಗಿ ನಾಲ್ಕು ಮಕ್ಕಳೊಟ್ಟಿಗೆ ಸೇರಿ ಆಟವಾಡುವ ಪರಿಕಲ್ಪನೆ ಇವತ್ತು ಉಳಿಯಲಿ ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕಂದರೆ ಮನೆಯಿಂದ ಹೊರಗಡೆ ಬಿಡುವಂತಹ ಟೈಮಿಂಗ್ಸ್ ಕಡಿಮೆ ಆಗಿದೆ ಇವತ್ತು ಪಾಲಕರು ಮಕ್ಕಳನ್ನು. ಆ ರೀತಿಯ ಸ್ವಲ್ಪ ಆಟವಾಡುವಂತಹ ಪ್ರಕ್ರಿಯೆ ಜಾಸ್ತಿ ಆಗಬೇಕು. ಶಾಲೆಯಲ್ಲಿಯೂ ಕೂಡ ಕೇವಲ ವಿದ್ಯಾಭ್ಯಾಸ, ಶಿಕ್ಷಣ, ಅವರು ಬರುವಂಥ ಪರೀಕ್ಷೆ ಅಂತ ಅದಕ್ಕೆ ರಿಸ್ಟ್ರಿಕ್ಟ್ ಆಗದೆ ಆ ಕಲೆ ಸಂಸ್ಕೃತಿಯನ್ನು ಆಸ್ವಾದಿಸುವಂಥ ಹಲವಾರು ಕಾರ್ಯಕ್ರಮಗಳಾಗಬೇಕಂತ ಹೇಳೋದು ನಮ್ಮ ಆಲೋಚನೆ. ಪುಸ್ತಕ ಓದುವ ಹವ್ಯಾಸವನ್ನು ಚಿಕ್ಕಂದಿನಿಂದ ಹೇಗಾದರೂ ಮಾಡಿ ರೂಢಿ ಮಾಡಬೇಕು ಮಕ್ಕಳಲ್ಲಿ. ಅದಂತ ಹೇಳಿದರೆ ಚಿಕ್ಕ ಮಟ್ಟಿಗಿನ ಒಂದು ಕಥೆಯಲ್ಲಿ ಇನ್ಯಾವುದೋ ಒಂದು ಸ್ಟೋರಿ ಬುಕ್ ಇರ್ಬೋದು, ಇದ್ಯಾವುದೋ ಒಂದು ಆರ್ಟ್ ಸಂಬಂಧಪಟ್ಟ ಪುಸ್ತಕಗಳಿರ್ಬೋದು, ಇವುಗಳನ್ನು ಮಕ್ಕಳಿಗೆ ಚಿತ್ರ ಸಮೇತ ತೋರಿಸಲಿಕ್ಕೆ ಪ್ರಾರಂಭವಾದರೆ ಅದು ನಿಧಾನಕ್ಕೆ ನಮ್ಮ ಹಿಂದಿನ ರಾಮಾಯಣ ಕತೆ, ಮಹಾಭಾರತ ಕತೆ ಅಥವಾ ಇನ್ಯಾವುದೋ ನಮ್ಮ ಹಿಂದಿನ ಒಳ್ಳೊಳ್ಳೆಯ ಪಂಚತಂತ್ರ ಕಥೆಗಳಂತಹ ಕಥೆಗಳನ್ನ ಸೇರಿಸಿಕೊಂಡು ಮಕ್ಕಳಿಗೆ ಆಸಕ್ತಿ ಬೆಳೀತಾ ಹೋಗುತ್ತೆ. ಅದರ ನಂತರ ಒಂದು ಕಡೆ ಪುಸ್ತಕ ಓದೋ ಹವ್ಯಾಸ, ಮತ್ತೊಂದು ಕಡೆ ಸಂಜೆ ಭಜನೆ ಅಂತಹ ನಮ್ಮ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಪರಂಪರೆಯನ್ನು ಕೂಡ ಬೆಳೆಸ್ಕೊಳ್ಳುವಂಥದ್ದು, ಜೊತೆಗೆ ಎಲ್ಲರೂ ಸೇರಿ ಒಟ್ಟಿಗೆ ಆಟವಾಡುವಂಥದ್ದು. ನಾವೇನು ಈಗ ಒಂದೇ ಕಡೆ ಕೂತು ಒಬ್ಬರೇ ಟಿವಿಯನ್ನು ಮೊಬೈಲ್ ಎಂಜಾಯ್ ಮಾಡ್ತೀವೋ ಅದು ನಾಲ್ಕು ಜನ ಸೇರಿ ಒಟ್ಟಿಗೆ ಆಟವಾಡೋ ಪ್ರಕ್ರಿಯೆಗೆ ಬಂದಾಗ ಸಹಜವಾಗಿ ಆ ಸ್ಕ್ರೀನ್ ಟೈಮಿಂಗ್ ಕಡಿಮೆ ಆಗುತ್ತೆ. ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳಲ್ಲಿ ಮಕ್ಕಳು ಇನ್ವಾಲ್ವ್ ಆಗ್ತಾರೆ, ಅವರ ಆರೋಗ್ಯವೂ ಚೆನ್ನಾಗಿರ್ತಾರೆ ಮತ್ತು ಮಾನಸಿಕವಾಗಿ ಕೂಡ ತುಂಬ ಸ್ವಾಸ್ಥ್ಯವಾಗಿರ್ತಾರೆ.
ಸಾಹಿತ್ಯಿಕವಾಗಿ ನಿಮ್ಮ ಸಾಧನೆ ಜೊತೆಗೆ ಅದು ಬಾಲ್ಯದ ದಿನಗಳಿಂದ ಹೇಗೆ ಪ್ರೇರಣೆಗೊಂಡಿತು?
ನಾನು ಯಾವಾಗಲೂ ಹೇಳ್ತೇನೆ, ನಮಗೆ ಈ ಎಲ್ಲ ಶಿಕ್ಷಣಗಳು ಬದುಕನ್ನು ಕಟ್ಟಿಕೊಟ್ರೆ ಸಾಹಿತ್ಯದ ಓದು ಬದುಕುದು ಹೇಗೆ ಅನ್ನೋದನ್ನು ಕಲಿಸಿಕೊಡುತ್ತೆ. ಆ ಬದುಕು ಬಹಳ ಶ್ರೀಮಂತವಾಗಿರುತ್ತೆ ಮತ್ತು ಸಿರಿವಂತವಾಗಿರ್ತದೆ ಮತ್ತು ಬಹಳ ಮೌಲ್ಯಯುತವಾಗಿ ಕೂಡ ಇರ್ತದೆ. ಈ ದೃಷ್ಟಿಯಿಂದ ಸಾಹಿತ್ಯದ ಓದು ಬಹಳ ಮುಖ್ಯವಾಗುತ್ತೆ. ಅದನ್ನು ನನಗೆ ಬಾಲ್ಯದಲ್ಲಿಯೇ ನಾನು ಹೇಳಿದ ಹಾಗೆ ನನ್ನ ಮನೆಯಲ್ಲಿ ಓದುವಂಥ ವಾತಾವರಣ, ಅಂದರೆ ಒಂದು ಬೇಸಿಗೆ ರಜೆ ಬಂದರೂ ಕೂಡ ಆಟವಾಡಲಿಕ್ಕೆ ಹೋಗಿ ಬಂದ ನಂತರ ಸಂಜೆ ದೇವರಿಗೆ ದೀಪವನ್ನಿಟ್ಟು ಭಜನೆ ಮಾಡಿ ಮತ್ತೆ ಒಂದು ಸಾಹಿತ್ಯದ ಬುಕ್ಕನ್ನು ಓದಬೇಕಾಗಿತ್ತು. ನಮ್ಮಲ್ಲಿ ಆ ರೀತಿಯ ಒಂದು ಪರಿಪಾಠವನ್ನು ಮಾಡಿದರು ಮನೆಯಲ್ಲಿ ಓದಿಸುವಾಗ. ಜೊತೆಗೆ ನನ್ನ ಹೈಸ್ಕೂಲಲ್ಲಿ ಸುರೇಂದ್ರ ಮಾಸ್ಟರ್ ಅಂತ ಹೇಳುವ ನನ್ನ ಕನ್ನಡ ಶಿಕ್ಷಕರು ಮತ್ತು ಅವರು HM ಕೂಡ ಆಗಿದ್ದರು. ಅವರು ಆಗಾಗ ನನ್ನನ್ನು ಕರೆದೊಂದು ಬುಕ್ ಕೊಡೋರು, ತಗೋ ಓದು ಅಂತ ಹೇಳಿ. ಈ ಎಲ್ಲ ಬಾಲ್ಯದ ನನಗೆ ಸಿಕ್ಕಿರ್ತಕ್ಕಂಥ ಪ್ರೇರಣೆ ಸಾಹಿತ್ಯ ಓದನ್ನು ಮುಂದುವರಿಸಲಿಕ್ಕಾಯಿತು. ಮತ್ತು ನನ್ನ ಪ್ರೊಫೆಷ್ನಲ್ ಆಗಿರ್ತಕ್ಕಂಥ ಮ್ಯಾಥಮೆಟಿಕ್ಸ್ ಜೊತೆಗೂ ಕೂಡ ಸಾಹಿತ್ಯವನ್ನು ಕ್ಯಾರಿ ಮಾಡಲಿಕ್ಕೆ ಸಾಧ್ಯ ಆಯಿತು.
ಇದರ ಜೊತೆಗೆ ಆ ಆಸಕ್ತಿ ನಿರಂತರವಾಗಿ ಬಂದರಿಂದ ಬರವಣಿಗೆಯನ್ನು ಕೂಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು.
ಸಾಂಪ್ರದಾಯಿಕವಾದಂತಹ ವಾತಾವರಣ, ಕೌಟುಂಬಿಕವಾದಂತಹ ವಾತಾವರಣ ಬಾಲ್ಯದ ದಿನಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರ್ತದೆ. ಆ ಹಿನ್ನೆಲೆಯಲ್ಲಿ ನಿಮ್ಮ ಬದುಕನ್ನು ನೀವು ಅರಳಿಸುತ್ತಾ ಸಾಗಿದ್ದೀರಿ. ಪ್ರಸ್ತುತ ಕಾಲಘಟ್ಟದಲ್ಲಿ ಅದು ಕಣ್ಮರೆಯಾಗ್ತಾ ಇದೆ. ಅಂತಹ ಹಿನ್ನೆಲೆಯಲ್ಲಿ ನೀವು ಈಗಿನ ಬಾಲ್ಯದ ದಿನಗಳಿಗೆ, ಅರ್ಥಾತ್ ಅದನ್ನು ಅನುಭವಿಸುತ್ತಿರುವಂತಹ ಮಕ್ಕಳಿಗೆ ಯಾವ ಹಿನ್ನೆಲೆಯ ಅಂಶವನ್ನು ತಿಳಿ ಹೇಳಲಿಕ್ಕೆ ಪ್ರಯತ್ನಿಸ್ತೀರಿ?
ಅಂದರೆ ಮಕ್ಕಳು ಸರ್, ವಿಶೇಷವಾಗಿ ಇವತ್ತು ಮಕ್ಕಳು ಗಳಿಸ್ಕೊಳ್ಬೇಕಾದಂತಹ ಆ ರೀತಿಯ ಸಾಂಸ್ಕೃತಿಕವಾದ ಒಂದು ಹಿನ್ನೆಲೆ, ಸಾಂಪ್ರದಾಯಿಕವಾದ ಹಿನ್ನೆಲೆ ಅಂತ ಹೇಳಿದರೆ ಮೊದಲಿಗೆ ಅಪ್ಪ ಅಮ್ಮನಿಗೆ ಆ ಕಲ್ಚರ್ ಬೇಕಾಗ್ತದೆ. ಈಗ ವಿಶೇಷವಾಗಿ ನಾವು ಹೇಳುವಂಥದ್ದು, ಈಗ ಅವನು ಆಸ್ತಿಕನಾಗಲಿ ನಾಸ್ತಿಕನಾಗಲಿ, ಆದರೆ ಒಂದು ಯೋಗಾಸನ ಶುರು ಮಾಡಿದಾಗ ಪ್ರಾಣಾಯಾಮ ಮಾಡದೆ ಹೋದರೂ ಕೂಡ ಒಂದು ಭಕ್ತಿಪೂರ್ವಕವಾಗಿ ಭಜನೆ ಮಾಡೋದು ಕೂಡ ಒಂದು ನಮ್ಮ ಮನಸ್ಸನ್ನು ಅತ್ಯಂತ ಉಲ್ಲಾಸಿತವಾಗಿ ಇಡಬಲ್ಲಂಥ ಒಂದು ಒಳ್ಳೆಯ ಹವ್ಯಾಸ. ಹಾಗೆ ನೋಡಿಕೊಂಡು ಬಂದಾಗ ಅದು ಅಪ್ಪ ಅಮ್ಮನಿಗೆ ಆ ಕಲ್ಚರ್ ಇದ್ದರೆ, ಅದು ಆ ರೀತಿಯ ಒಂದು ಹವ್ಯಾಸ ಇದ್ದರೆ ಸಹಜವಾಗಿ ಅದು ಮಕ್ಕಳಿಗೆ ರೂಪಾಂತರ ಪಡ್ಕೊಳ್ಳುತ್ತೆ, ಮಕ್ಕಳಿಗೆ ಅದು ಟ್ರಾನ್ಸ್ಫರ್ ಆಗ್ತದೆ. ಓದೋದು ಕೂಡ ವಿಚಾರ ಹಾಗೆ. ನಾವು ಮನೆಯಲ್ಲಿ ಓದುವಾಗ ಅಪ್ಪ ಅಮ್ಮ ಟಿವಿಯನ್ನು ಆಫ್ ಮಾಡ್ತಾಯಿದ್ರು. ಆ ಟಿವಿ ಬಂದ ನಂತರ, ಮೊದಲಿಗೆ ಟಿವಿ ಇರಲಿಲ್ಲ, ಅವರು ಪುಸ್ತಕವನ್ನು ಹಿಡಿತಾ ಇದ್ರು, ಹಾಗೆ ನಾವು ಪುಸ್ತಕವನ್ನು ಹಿಡಿದ್ವಿ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ಮೊಬೈಲ್ ಹಿಡಿತೇವೆ, ಹಾಗೆ ಮಕ್ಕಳು ಕೂಡ ಮೊಬೈಲ್ ಹಿಡಿತಾರೆ. ನಾವು ಆಗ ಹೇಳ್ಬೋದು, ನಾವು ತುಂಬ ಬ್ಯುಸಿ ಇದ್ದೇವೆ, ನಮಗೆ ಮೊಬೈಲ್ ಇಲ್ಲದೆ ಇವತ್ತಿನ ದಿನಮಾನ ಇಲ್ಲ ಅಂತ ನಾವು ಅಂದ್ಕೊಳ್ತೇವೆ. ಸತ್ಯ, ಅದು ಕರೆಕ್ಟ್ ಕೂಡ. ಆದರೆ ನಾನು ಆಲೋಚನೆ ಮಾಡೋದು, ದಿನದ ಕನಿಷ್ಠ ಒಂದು 30 ನಿಮಿಷ 45 ನಿಮಿಷವಾದರೂ ಕೂಡ ಟಿವಿಯನ್ನು ಮತ್ತು ಮೊಬೈಲನ್ನು ಆಫ್ ಮಾಡಿ ನಾವು ಮಕ್ಕಳ ಎದುರುಗಡೆ ನಾವು ಬುಕ್ ಹಿಡಿದು ಕೂತ್ಕೊಂಡ್ರೆ, ಪತ್ರಿಕೆ ಹಿಡಿದು ಕೂತ್ಕೊಂಡ್ರೆ ಖಂಡಿತವಾಗಿಯೂ ಮಕ್ಕಳು ಕೂಡ ಅದೇ ರೀತಿ ಪತ್ರಿಕೆಯನ್ನು ಅಥವಾ ಇನ್ಯಾವುದೋ ಪುಸ್ತಕವನ್ನು ಓದುವಂಥ ಅಭ್ಯಾಸವನ್ನು ರೂಢಿಸ್ಕೊಂಡೇ ರೂಢಿಸ್ಕೊಳ್ತಾರೆ. ಹಾಗಾಗಿ ಆ ಸಾಂಪ್ರದಾಯಿಕ ಬರಬೇಕಾದಂತಹ ನಮ್ಮ ಆಚರಣೆಗಳು ಅಥವಾ ನಾವು ಮಾಡಬೇಕಾದಂತಹ ಈ ರೀತಿಯ ವರ್ತನೆಗಳು ಖಂಡಿತ ಮಕ್ಕಳಿಗೆ ನಾವು ಯಾವುದೇ ರೀತಿಯಲ್ಲಿ ಗೈಡ್ ಮಾಡದೆ, ಮೌಖಿಕವಾಗಿ ಹೇಳದೆ, ನಮ್ಮ ವರ್ತನೆಯಲ್ಲಿ ಅವರು ಅದನ್ನು ಕಲ್ತ್ಕೊಳ್ತಾರೆ ಅಂತ.
ನಿಮ್ಮ ಹುಟ್ಟು ಗ್ರಾಮೀಣ ಪರಿಸರದಲ್ಲಿ, ಅದರಲ್ಲೂ ಪ್ರಾಕೃತಿಕವಾದಂತಹ ಸ್ವರ್ಗದ ಅಡಿಯಲ್ಲಿ. ಇಂತಹ ಹಿನ್ನೆಲೆ ಯಾವತ್ತೂ ಕೂಡ ಪ್ರತಿಭೆಗಳನ್ನು ಹೊಳೆಸುವಂಥದ್ದು, ಹೊಳೆಯಿಸುವಂಥದ್ದು. ಅಂತಹ ನೆಲೆಯಲ್ಲಿ ನಿಮ್ಮ ಪ್ರತಿಭೆ ಯಾವ ರೀತಿಯಲ್ಲಿ ಪ್ರಕಾಶಮಾನಕ್ಕೆ ಬಂತು, ಜೊತೆಗೆ ಆ ಪ್ರತಿಭೆಗೆ ಮಾಡಿದಂತಹ ಸಾಧನೆಗಳು ಏನು?
ನಾವು ಬಾಲ್ಯದಲ್ಲಿಯೇ ಸಾಹಿತ್ಯದ ಓದನ್ನು ಆಸಕ್ತಿಯನ್ನು ಬೆಳೆಸ್ಕೊಂಡಿದ್ರಿಂದ ಎಲ್ಲ ಭಾಷಣ ಸ್ಪರ್ಧೆಗಳಲ್ಲಿ, ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಆಯಿತು. ಆಗ ಕೊಪ್ಪ ತೀರ್ಥಹಳ್ಳಿಯಲ್ಲಿ ಯಾವುದೇ ಭಾಷಣ ಅಥವಾ ಚರ್ಚಾ ಸ್ಪರ್ಧೆ ಆಗಿದ್ದು ಕೂಡ ನಾನು ಅದನ್ನು ಭಾಗವಹಿಸ್ತಾ ಇದ್ದೆ. ದೇವರ ಆಶೀರ್ವಾದದಲ್ಲಿ ಬಹುಮಾನಗಳು ಸಿಗ್ತಾ ಇತ್ತು. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಕೂಡ ಭಾಗಿಯಾಗಲಿಕ್ಕೆ ಅವಕಾಶ ಆಯಿತು. ಆದರೆ ನಮ್ಮ ಹಳ್ಳಿಯ ಶಾಲೆಗಳಲ್ಲಿ, ಆ ರೀತಿಯ ಗ್ರಾಮೀಣ ಪ್ರದೇಶದಂತಹ ಊರುಗಳಲ್ಲಿ ಸಾಹಿತ್ಯದ ಪುಸ್ತಕವನ್ನು ಹುಡುಕುವಂಥದ್ದು ಅಥವಾ ಅದರ ಸಿಗುವಿಕೆ ಬಹಳ ಕಷ್ಟ ಇತ್ತು. ನಮ್ಮ ಮನೆಯಲ್ಲಿ ನಾನು ಪಠ್ಯಪುಸ್ತಕ ಜೊತೆಗೆ ಪ್ರಥಮವಾಗಿ ನೋಡಿರ್ತಕ್ಕಂಥ ಪುಸ್ತಕ ಸರ್ವಜ್ಞ ತ್ರಿಪದಿಗಳು. ಅಪ್ಪ ಅದನ್ನು ಮೊದಲು ತಂದಿಟ್ಟಿದ್ರು ಆ ಪುಸ್ತಕವನ್ನು. ಅಲ್ಲಿಂದ ಓದು ಪ್ರಾರಂಭವಾಯಿತು. ಹಂತ ಹಂತವಾಗಿ ಆಮೇಲೆ ಮ್ಯಾಗಝಿನ್ಗಳು ಬರ್ತಾಯಿತ್ತು, ದಿಕ್ಸೂಚಿ ಬರ್ತಾ ಇತ್ತು, ಜೀವನಾಡಿ ಬರ್ತಾ ಇತ್ತು. ಇಂತಹ ಪುಸ್ತಕಗಳನ್ನ ಕೂಡ ಮನೆಗೆ ತರಿಸ್ತಾ ಇದ್ರು. ಅದಾದ ನಂತರ ಈ ಎಲ್ಲ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗಿಯಾಗೋದ್ರಿಂದ ನಮ್ಮ ಪ್ರತಿಭೆಗಳ ಅನಾವರಣ ಆಗಲಿಕ್ಕೆ ಪ್ರಾರಂಭವಾಯಿತು. ಆ ನಂತರ ನಾನು ವೃತ್ತಿಯನ್ನು ಪ್ರಾರಂಭ ಮಾಡಿ ಉಪನ್ಯಾಸಕನಾಗಿ, ಆಮೇಲೆ ನಾವು ಕ್ರಿಯೇಟಿವ್ ಸಂಸ್ಥೆಯನ್ನು 7 ಜನ ಸಮಾನ ಮನಸ್ಕರು ಸೇರಿ ಕಟ್ಟಿದ ನಂತರ ನಮ್ಮ ಅಭಿರುಚಿಗಳನ್ನು ಮತ್ತೆ ಮರುಕಳಿಸಲಿಕ್ಕೆ ನಾವು ಹಲವಾರು ಪ್ರಯತ್ನಗಳನ್ನ ಹಾಕಿದ್ವಿ. ನಾವು ಹೇಗೆ 7 ಜನ ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದೆವು, ಎಲ್ಲರೂ ಕೂಡ ಗ್ರಾಮೀಣ ಭಾಗದಲ್ಲಿ ಓದಂಥವ್ರು, ಎಲ್ಲರೂ ಕನ್ನಡ ಮಾಧ್ಯಮದಲ್ಲಿ ಓದಂಥವ್ರು. ಹಾಗಾಗಿ ಮತ್ತದೇ ಕನ್ನಡ ಮಾಧ್ಯಮದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಯಾವುದರ ಕೊರತೆ ಇದೆ, ಯಾವುದನ್ನು ಕೊಟ್ಟರೆ ನಮ್ಮ ಶಿಕ್ಷಣ ಸೇವೆಯಲ್ಲಿ ಅದೊಂದು ಗುರುತರವಾಗಿ ಸಾಗುತ್ತೆ ಅಂತ ಹೇಳುವ ಅಭಿಲಾಷೆ ಇಟ್ಟುಕೊಂಡು ಕಳೆದ ಬಾರಿ ನಾವು ಪುಸ್ತಕ ಮನೆ ಅಂತ ಹೇಳುವ ವಿನೂತನ ಪರಿಕಲ್ಪನೆಯಲ್ಲಿ ಒಂದು ಪುಸ್ತಕದ ಮಳಿಗೆಯನ್ನು ತೆರೆದ್ವಿ. ಅದರ ಮುಖೇನ KARKALA, ಮೂಡಬಿದ್ರೆ ಈ ಭಾಗದ ಜನರಿಗೆ ಸಾಹಿತ್ಯ ಪುಸ್ತಕವನ್ನು ತಲುಪಿಸುವ ಜೊತೆಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಹುಡುಕಿದ್ವಿ. ಆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಪುಸ್ತಕವನ್ನು ಕೊಡುವಂಥ ಕೆಲಸ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತ ಹೇಳುವ ಯೋಜನೆ ಮುಖಾಂತರ ಎಲ್ಲ ಮಕ್ಕಳಿಗೆ ಉಚಿತವಾಗಿ ಪುಸ್ತಕವನ್ನು ಕೊಟ್ಟು ಕನಿಷ್ಠ ಒಂದು ತಿಂಗಳಿಗೆ ಒಂದು ಪುಸ್ತಕವನ್ನಾದರೂ ಓದಿ ಅಂತ ಹೇಳೋ ಪರಿಕಲ್ಪನೆ ಪ್ರಾರಂಭ ಮಾಡಿದ್ವಿ. ನಾವು ಗ್ರಾಮೀಣ ಭಾಗದಲ್ಲಿ ಬಂದಂತಹ ಆ ಪರಿಸರಕ್ಕೆ ಹೊಂದಿಕೊಳ್ಳುವ ಹಾಗೆ ಮುಂದೆಯೂ ಕೂಡ ಒಂದಷ್ಟು ಹೊಸ ಪ್ರತಿಭೆಗಳು ಬೆಳಕಿಗೆ ಬರಬೇಕನ್ನೋ ದೃಷ್ಟಿಯಿಂದ ಪುಸ್ತಕ ಹಂಚುವ ಕೆಲಸ ಆಯಿತು. ಜೊತೆಗೆ ಎಲ್ಲ ಅಂಶಗಳನ್ನ ಇಟ್ಕೊಂಡು ನಾನು ಇತ್ತೀಚೆಗೆ ಅರಿವಿನ ದಾರಿ ಅಂತ ಹೇಳುವ ಕೃತಿಯನ್ನು ಕೂಡ ಬರೆದೆ. ಅದರಲ್ಲಿ ಸುಮಾರು ವಿಚಾರಗಳು ಹೀಗೆ ಬರುತ್ತೆ. ನನ್ನ ಮಗನೂ ಆಗಬಾರದೇಕೆ ರೈತ ಅಂದರೆ ಎಲ್ಲರೂ ಕೂಡ ಡಾಕ್ಟರ್ ಮತ್ತು ಇಂಜಿನಿಯರ್ಸ್ ಆಗಬೇಕಂತ ಹೊರಟಾಗ ಒಬ್ಬ ಆದರ್ಶ ರೈತನಾಗಿ, ಮಾದರಿ ರೈತನಾಗಿ ಯಾಕೆ ಆಧುನಿಕತೆಯಲ್ಲಿ ಆ ಬೆಳೆಯನ್ನು ತೆಗಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಆರ್ಟಿಕಲ್ ಇದೆ. ಆಮೇಲೆ ನಾವು ಈ ಬರ್ತಕ್ಕಂತಹ ಸಾಧನೆಯ ಹಾದಿಯಲ್ಲಿ ಬರುವಂಥ ಅಡಚಣೆಗಳು, ಅದನ್ನು ಎದುರಿಸಕ್ಕೆ ಬೇಕಾದಂತಹ ಆತ್ಮವಿಶ್ವಾಸ, ಇವೆಲ್ಲವನ್ನು ತುಂಬಿದಂತಹ ಅಂಶಗಳು ಕೂಡ ಆ ಕೃತಿಯಲ್ಲಿದೆ ಸರ್.
ಗ್ರಾಮೀಣ ಪರಿಸರದ ವಿದ್ಯಾರ್ಥಿಗಳು ಜೊತೆಗೆ ಬಾಲ್ಯದ ದಿನಗಳನ್ನು ಬಡತನದಲ್ಲಿ ಕಳೆಯುವಂತಹ ಕಷ್ಟದ ದಿನಗಳ ಅನೇಕ ಅಂಶಗಳ ವಿದ್ಯಾರ್ಥಿಗಳು ಇವತ್ತಿಗೂ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳಿಗೆ ಪೂರಕವಾದಂತಹ ವಾತಾವರಣ ನೀವು ನಿಮ್ಮ ಸಂಸ್ಥೆಯಿಂದ, ನಿಮ್ಮಿಂದ ಹೇಗೆ ಕೊಟ್ಟಿದ್ದೀರಿ?
ನಾನಾಗಲೇ ಹೇಳಿದ ಹಾಗೆ ನಮ್ಮಲ್ಲಿ 7 ಜನ ಕೂಡ ಗ್ರಾಮೀಣ ಭಾಗದ ನಾವು ಸ್ಥಾಪಕರಾಗಿದ್ದರಿಂದ ಸಂಪೂರ್ಣವಾಗಿ ಅವರ ಆರ್ಥಿಕ ಹಿನ್ನೆಲೆಯನ್ನು, ಅವರ ಕಷ್ಟವನ್ನು, ಮನೆಯಲ್ಲಾಗುವಂತಹ ಎಲ್ಲ ಜಿಜ್ಞಾಸೆಗಳನ್ನ ತುಂಬ ಸಲೀಸಾಗಿ ಅರ್ಥ ಮಾಡಿಕೊಳ್ಳುವಂಥವರು. ಹಾಗಾಗಿ ಕಳೆದ ನಮ್ಮ ಸಂಸ್ಥೆ ಪ್ರಾರಂಭವಾದ ಮೊದಲ ವರ್ಷದಲ್ಲಿಯೇ ಕ್ರಿಯೇಟಿವ್ ಹೊಂಗಿರಣ ಅಂತ ಹೇಳೊಂದು ಯೋಜನೆಯನ್ನು ರೂಪಿಸಿದ್ವಿ ನಾವು. ಅದರಲ್ಲಿ ಯಾರು ಅತಿಯಾದ ಬಡತನ ಅಥವಾ ಅಪ್ಪ ಅಮ್ಮ ಇಲ್ಲದೇ ಇರತಕ್ಕಂಥವರು ಅಥವಾ ಇನ್ಯಾವುದೋ ಹೊಸ ರೀತಿಯ ಸಮಸ್ಯೆಗಳಿಟ್ಟುಕೊಂಡು ಒಂದು ಪ್ರತಿಭೆ ಇದ್ದಂತಹ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಉಚಿತ ಶಿಕ್ಷಣ ಕೊಡ್ತಕ್ಕಂಥ ಯೋಜನೆ ಹೊಂಗಿರಣ ಯೋಜನೆ ಆಗಿದೆ. ಅದರ ಮುಖಾಂತರ ನಾವು ಹಲವಾರು ಮಕ್ಕಳು ನಮ್ಮಲ್ಲಿ ಓದ್ತಾ ಇದ್ದಾರೆ. ಬಹಳ ಖುಷಿ ಅಂತ ಹೇಳಿದ್ರೆ ಕಳೆದ ಬಾರಿ ಒಂದು ಉಡುಪಿಯ ನಮ್ಮ ವಿದ್ಯಾರ್ಥಿನಿ ಈ ಯೋಜನೆಯಡಿ ಓದ್ದವಳು ಈಗ ಒಳ್ಳೆಯ ಗೌರ್ಮೆಂಟ್ ಅಗ್ರಿಕಲ್ಚರ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಕೋಟಾದಲ್ಲಿ ಸೀಟನ್ನು ಪಡೆದುಕೊಂಡ್ಳು. ನಾವೆಲ್ಲಿಯೂ ಕೂಡ ಅವರ ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದರೆ ಹೊಂಗಿರಣ ಯೋಜನೆಯಲ್ಲಿ ನಮ್ಮಲ್ಲಿ ಓದುವಂಥ ಯಾವುದೇ ಮಕ್ಕಳನ್ನ ನಾವು ವೇದಿಕೆಯಲ್ಲಿ ಕರೆದು ಇವ್ರಿಗೆ ಕೊಟ್ಟಿದ್ದೇವೆ ಅಂತ ಹೇಳ್ಕೊಳ್ಳೋದಾಗಲಿ ಅವರನ್ನು ಗುರುತಿಸುವಂಥ ಕೆಲಸ ಮಾಡ್ತಾ ಇಲ್ಲ. ಯಾಕಂತಂದರೆ ಅವರು ಕೂಡ ಸ್ವಾಭಿಮಾನದ ಬದುಕನ್ನು ಬದುಕಬೇಕು. ಎಲ್ಲ ಅತಿಯಾಗಿ ಲಕ್ಷಗಟ್ಟಲೆ ಫೀಸ್ ಕಟ್ಟಿದವರು ಒಂದೇ, ಹೊಂಗಿರಣದಲ್ಲಿ ಉಚಿತವಾಗಿ ಓದುವವರು ಒಂದೇ ಅನ್ನೋ ಪರಿಕಲ್ಪನೆಯಲ್ಲಿ ಯಾರನ್ನು ನಾವು ಹೆಸರನ್ನು ಹೇಳಲಿಕ್ಕಾಗಲಿ ಅಥವಾ ಗುರುತಿಸುವಿಕೆ ಆಗಲಿ ನಾವು ಮಾಡಲಿಕ್ಕೆ ಹೋಗಲ್ಲ. ಆದರೆ ನಾವು ಆ ಕಂಡಂತಹ ಬದುಕಿನ ಅಂತಹ ಕಷ್ಟ ದಿನಗಳು ಇವತ್ತಿನ ಕಾಲಘಟ್ಟದ ಮಕ್ಕಳಿಗೆ ಸಿಗಬಾರ್ದು. ಪ್ರತಿಭೆ ಇದ್ದು ಅವರಿಗೆ ಅವಕಾಶ ಆಗದಿದ್ದಾಗ ಅವರಿಗೊಂದು ಒಳ್ಳೆ ವೇದಿಕೆ ಸಿಗಬೇಕನ್ನೋ ದೃಷ್ಟಿಯಿಂದ ನಾವು ಕ್ರಿಯೇಟಿವ್ ಹೊಂಗಿರಣ ಯೋಜನೆ ರೂಪಿಸಿದ್ದೇವೆ ಸರ್.
ಸವಿ ಸವಿ ನೆನಪು ಸಾವಿರ ನೆನಪು ಎನ್ನುವುದಾಗಿ ಬಾಲ್ಯದ ದಿನಗಳನ್ನು ಸಾಲು ಸಾಲಾಗಿ ನೆನಪಿಸಿಕೊಂಡಿದ್ದೀರಿ. ಇಂತಹ ಈ ಮಕ್ಕಳ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವ ರೀತಿಯ ಹಿತವಚನವನ್ನು ನೀಡಲಿಕ್ಕೆ ನೀವು ಬಯಸ್ತೀರಿ?
ಮಕ್ಕಳಿಗೆ ಹಿತವಚನ ಅಂತ ಹೇಳಿದರೆ ಸರ್, ಚಿಕ್ಕ ಮಕ್ಕಳು ಬಹಳ ಮುಖ್ಯವಾಗಿ ಅವರ ಬದುಕನ್ನು ಎಂಜಾಯ್ ಮಾಡಬೇಕು, ಅಂದರೆ ಖುಷಿ ಪಡಬೇಕು. ನೀವೇ ಹೇಳಿದಾಗೆ ನಾವು ಮುಂದೆ ನಾವೀಗ ನಿಂತುಕೊಂಡು ಹಿಂದಿನ ನಮ್ಮ ಬದುಕನ್ನು ಯೋಚನೆ ಮಾಡುವಾಗ ಅದು ಸವಿ ಸವಿ ನೆನಪು ಸಾವಿರ ನೆನಪಾಗಿ ನಮ್ಗೆ ಅನಿಸ್ತಾ ಉಂಟು. ಬಹಳ ಮಧುರವಾಗಿ ಬಹಳ ಸುಂದರವಾಗಿ ಆ ಬದುಕು ಕಾಣಿಸ್ತಾ ಇದೆ. ಹಾಗೆ ಇವತ್ತಿನ ಮಕ್ಕಳಿಗೆ ತಾವು ಮುಂದೆ ಒಂದು 20-22 ವಯಸ್ಸಾದ ನಂತರ ಅವರಿಗೂ ಈ ಬದುಕು ಸವಿ ಸವಿ ನೆನಪಾಗಿರಬೇಕು, ಅದು ಬಹಳ ಮಧುರವಾಗಿರ್ಬೇಕಂತ ಹೇಳಿದರೆ ಅವರನ್ನು ಆ ಮಕ್ಕಳ ರೀತಿಯಲ್ಲಿ ಬದುಕಲಿಕ್ಕೆ ನಾವು ಬಿಡಬೇಕು. ಅವರ ಮೇಲೆ ಇಲ್ಲ ಸಲ್ಲದ ನೂರಾರು ಒತ್ತಡಗಳನ್ನು ಹಾಕಿ ಒಂದನೇ ತರಗತಿಯಲ್ಲೇ ನೀನು ಇದಾಗು ಅದಾಗು ಇದಾಗು ಅಂತ ಹೇಳಿ ಅವರ ಮೇಲೆ ಬಹುದೊಡ್ಡ ನಿರೀಕ್ಷೆಗಳನ್ನಿಟ್ಟುಕೊಂಡು ನಾವು ತುಂಬ ಒತ್ತಡವನ್ನು ಹಾಕಿದಾಗ ಅವರ ಬಾಲ್ಯ ಕಸಿದು ಹೋಗ್ತದೆ, ಅವರ ಬಾಲ್ಯ ಕಳೆದು ಹೋಗುತ್ತೆ. ಆ ರೀತಿ ಮಾಡದ ಹಾಗೆ ಪಾಲಕರು ಮತ್ತು ಶಿಕ್ಷಕರು ಇದನ್ನು ತುಂಬ ನೈತಿಕವಾಗಿ ತುಂಬ ದೊಡ್ಡ ಮಟ್ಟದ ಆಲೋಚನೆಯಲ್ಲಿ ಇದನ್ನು ಯೋಚನೆ ಮಾಡಬೇಕಾಗತ್ತೆ ಒಂದು. ಎರಡನೇದು, ಮಕ್ಕಳು ಕೂಡ ಹಾಗೆ ಕೇವಲ ಗೆಜೆಟ್ಸ್ಗಳಿಗೆ ರಿಸ್ಟ್ರಿಕ್ಟ್ ಆಗದೆ ಬದುಕಿನ ಸುಂದರ ಪ್ರಕೃತಿ ನಡುವೆ ನಾವು ಕಾಣುವಂತಹ ಸೌಂದರ್ಯವನ್ನು, ಇದರ ನಡುವೆ ಇರ್ತಕ್ಕಂತಹ ನಮಗೆ ಸಿಗುವಂಥ ಅವಕಾಶಗಳನ್ನು ಗುರುತಿಸ್ಕೊಳ್ಬೇಕು. ಮಕ್ಕಳೊಡನೆ ನೀವು ಎಲ್ಲರೊಟ್ಟಿಗೂ ಬೆರೆತುಕೊಂಡು ಬದುಕುವಂಥ ಕಲೆಯನ್ನು ಕಲ್ತ್ಕೊಳ್ಬೇಕು. ಆ ರೀತಿಯ ಪೂರಕ ವಾತಾವರಣ ಚೆನ್ನಾಗಿ ಬಳಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಕ್ಕಳ ಕುರಿತಾದಂತಹ ಚಿಂತನೆಗಳನ್ನು ಅನವರತ ಮಾಡುತ್ತಾ, ಆ ಮೂಲಕವಾಗಿ ಶೈಕ್ಷಣಿಕವಾದಂತಹ ಸಾಧನೆಗಳನ್ನು ಮಾಡುತ್ತಾ, ತನ್ನನ್ನು ತಾನು ಬೆಳಗಿಸಿಕೊಳ್ಳುತ್ತಾ, ಮಕ್ಕಳಿಗೂ ಕೂಡ ಬೆಳಕಾಗುತ್ತಾ ಸಾಗಿ ಬಂದವರು ಶ್ರೀ ASHWATH SL ಇವರು. ಇವರ ಸಾಧನೆ ಮಕ್ಕಳಿಗೂ ಕೂಡ ಪ್ರೇರಣೆಯನ್ನು ಕೊಡಲಿ, ಪ್ರೇರಕ ಶಕ್ತಿಯಾಗಲಿ ಎನ್ನುವಂತಹ ಆಶಯ ನಮ್ಮ KARLA ದೃಶ್ಯವಾಹಿನಿಯದ್ದು. ಮಕ್ಕಳ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭಾಶಯಗಳನ್ನು, ಜೊತೆಗೆ ನಮ್ಮ ಜೊತೆಗಿದ್ದಂತಹ ASHWATH SL ಅವರನ್ನು ಅಭಿಮಾನದ ಅಂಶಗಳ ಜೊತೆಯಲ್ಲಿ ಅಭಿವಂದಿಸುತ್ತಾ ಅಭಿನಂದಿಸುತ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ನಮ್ಮ KARLA ದೃಶ್ಯವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ನಮಸ್ಕಾರ.
ನಮಸ್ಕಾರ.